ಅದ್ಭುತವಾದ ನಟಿ ಅಂದರೆ ಅದು ರಶ್ಮಿಕಾ ಮಂದಣ್ಣ ಅಂತಲೇ ಕೂಡ ಹೇಳ್ಬೋದು. ಇಂಥ ರಶ್ಮಿಕಾ ಮಂದಣ್ಣ ವಿಧಿವಶಳಾಗಿ ಹೋದ್ಲ, ಆದರೆ ಏನಾಯ್ತು ಈಕೆಗೆ? ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಶ್ಮಿಕಾ ಮಂದಣ್ಣ ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದ ನಟಿ ಮತ್ತು ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಕಿರಿಕ್ ಪಾರ್ಟಿ ಸಿನಿಮಾದ ಮೂಲಕ ಬಂದಂಥ ಈ ನಟಿ ಬರೀ ಕಿರಿಕ್ ಸುದ್ದಿಗಳಿಂದಲೇ ಹೆಸರುವಾಸಿ. ಆದರೂ ಇತ್ತೀಚೆಗಂತೂ ಬೋಲ್ಡ್ ಸೀನ್ಗಳು ಹಾಗೂ ರೊಮ್ಯಾನ್ಸ್ ಸೀನ್ಗಳು ಹಾಗೂ ಬೆತ್ತದ ದೃಶ್ಯಗಳಲ್ಲಂತೂ ಸಿಕ್ಕಾಪಟ್ಟೆ ಫೇಮಸ್ ಆದಂಥ ನಟಿ ಅಂದರೆ ಅದು ರಶ್ಮಿಕಾ ಮಂದಣ್ಣ ಅಂತಲೇ ಕರೀಬೋದು. ಹೌದು, ಇಂಥ ರಶ್ಮಿಕಾ ಮಂದಣ್ಣ ಹಾಗಾದರೆ ಏನಿಲ್ಲ ಅಂತ ಹೇಳಿದ್ದು ಯಾಕೆ ಅಂತ ಹೋದರೆ, ಕನ್ನಡ ಚಿತ್ರರಂಗದ ಬಗ್ಗೆ ತುಂಬಾ ಹಗುರವಾಗಿ ಮಾತನಾಡಿ, ಕನ್ನಡ ನಟರ ಬಗ್ಗೆ ಹಗುರವಾಗಿ ಮಾತನಾಡಿ ಸದ್ಯ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾದಂಥ ರಶ್ಮಿಕಾ ಮಂದಣ್ಣ ಕನ್ನಡ ಚಿತ್ರಗಳಲ್ಲಿ ಸರಿಯಾಗಿ ಅವಕಾಶಗಳು ಇಲ್ಲದೆ ನಿಜಕ್ಕೆ ಕೊರಗುವಂತಾಗಿದೆ ಅಂತಲೇ ಹೇಳ್ಬೋದು. ಈ ಮೂಲಕ ಕನ್ನಡ ಚಿತ್ರರಂಗದಿಂದಲೇ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳಿದರು ತಪ್ಪಾಗಲಾರದು. ಇತ್ತೀಚೆಗೆ ಡೀಪ್ ಫೇಕ್ ಒಂದು ಫೋಟೋದಿಂದನೂ ಕೂಡ ಸಾಕಷ್ಟು ಸುದ್ದಿಯಲ್ಲಿದ್ದರು ಇವರು ಅಂತಲೂ ಕೂಡ ಹೇಳ್ಬೋದು. ಹೌದು, ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿರೋಂಥ ಈ ನಟಿಗೆ ದುರಹಂಕಾರ ಏನು ಕಡಿಮೆ ಇಲ್ಲ ಅಂತಲೇ ಕೂಡ ಹೇಳ್ಬೋದು. ಆಗ ನೀವೇನಂತೀರ ಈ ನಟಿಯ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ.